ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 2. ಯಹೂದ್ಯರ ಅರಸ ಹುಟ್ಟಿದ್ದಾರಲ್ಲವೇ, ಅವರೆಲ್ಲಿ ಎಂದು ವಿಚಾರಿಸಿದರು. ಅವರನ್ನು ಸೂಚಿಸುವ ನಕ್ಷತ್ರ ಪೂರ್ವದಲ್ಲಿ ಉದಯಿಸಿದ್ದನ್ನು ಕಂಡು ಅವರನ್ನು ಆರಾಧಿಸಲು ಇಲ್ಲಿಗೆ ಬಂದಿದ್ದೇವೆ ಎಂದರು. Praise the Lord. ಈ ದಿನ ನಾವು ಮೂವರು ಜ್ಞಾನಿಗಳು ಅಥವಾ ಮೂವರು ಜ್ಯೋತಿಶಾಸ್ತ್ರಜ್ಞರು ಅಂತ ಪವಿತ್ರ ಗ್ರಂಥ ಹೇಳುತ್ತೆ. ಕಾರಣ, ಅವರು ತಮ್ಮ ಜೀವಮಾನವಿಡೀ ಧರ್ಮಶಾಸ್ತ್ರವನ್ನೆಲ್ಲ ಪಾರಾಯಣ ಮಾಡಿ ಅನೇಕ ಗ್ರಂಥಗಳನ್ನ, ಇತಿಹಾಸಗಳನ್ನ ತಿಳಿದುಕೊಂಡು ರಕ್ಷಕನು ಹುಟ್ಟುತ್ತಾನೆ, ದೇವರ ಪುತ್ರ ಹುಟ್ಟುತ್ತಾನೆ, ಜನಿಸುತ್ತಾರೆ ಎಂಬ ಸತ್ಯವನ್ನ ಮನದಟ್ಟು ಮಾಡಿಕೊಂಡು ಅದನ್ನು ಸೂಚಿಸುವ ನಕ್ಷತ್ರ ಪೂರ್ವ ದಿಕ್ಕಿನಲ್ಲಿ ಉದಯಿಸಿದ್ದನ್ನ ಅರಿತುಕೊಂಡು ಆ ನಕ್ಷತ್ರ ಯಾವಾಗ ಕಂಡು ಬರುತ್ತದೋ ಅಂತ ಸಮಯದಲ್ಲಿ ಬಾಲಕ ಮಗು ಜನಿಸುತ್ತದೆ ಎಂದು ಅವರು ಧರ್ಮಶಾಸ್ತ್ರ ಪಾರಾಯಣದ ಮೂಲಕ ತಿಳಿದುಕೊಂಡಿದ್ದರು ಈಗಾಗಲೇ. ಆದ ಕಾರಣ ಪೂರ್ವ ದಿಕ್ಕಿನಲ್ಲಿ ಆ ವಿಶೇಷವಾದ ನಕ್ಷತ್ರ ಕಾಣಿಸಿಕೊಂಡಾಗ, ಇಗೋ ಈ ನಕ್ಷತ್ರ ಮಗು ಜನಿಸಿತು ಎಂಬ ಸಂದೇಶವನ್ನ ಸಾರುತ್ತಿದೆ ಎಂದು ಅದನ್ನ ಅನುಸರಿಸಿಕೊಂಡು ಅದರ ಮಾರ್ಗದರ್ಶನದಲ್ಲಿ ಅವರು ಪ್ರಯಾಣವನ್ನ ಪ್ರಾರಂಭ ಮಾಡಿದರು. ಆದರೆ ಇಲ್ಲಿ ಒಂದು ಪ್ರಶ್ನೆ ಹೇಳುತ್ತದೆ, ಇವರು ನಿಜವಾದ ಜ್ಞಾನಿಗಳ ಅಥವಾ ಮೂವರು ಮೂರ್ಖರ ಎಂಬುದಾಗಿ. ಕಾರಣ, ಪವಿತ್ರ ಗ್ರಂಥವನ್ನೆಲ್ಲ ಓದಿ ರಕ್ಷಕನು ಜನಿಸುತ್ತಾನೆ ಎಂದು ತನ್ನ ಜ್ಞಾನವನ್ನೆಲ್ಲ ಉಪಯೋಗಿಸಿ ಸತ್ಯವನ್ನ ತಿಳಿದುಕೊಂಡು ಅದಕ್ಕೆ ಸಹಾಯಕ ಮಾಡುವ ರೀತಿಯಲ್ಲಿ ನಕ್ಷತ್ರವನ್ನ ಗುರುತಿಸಿ ನಕ್ಷತ್ರದ ಮಾರ್ಗದಲ್ಲೇ ಅವರು ಮುನ್ನಡೆಸಿಕೊಂಡು ಬಂದರು. ಆದರೆ ಅರಸನ ಅರಮನೆ, ಹೆರೋದನ ಅರಮನೆ ಬಂದಾಗ ಅವರು ಕ್ಷಣ ಮಾತ್ರದಲ್ಲಿ ಮಾನಸಿಕ ಚಿಂತೆಗೆ ಒಳಗಾದರು. ಉಪದೇಶಕನ ಗ್ರಂಥ 10ನೇ ಅಧ್ಯಾಯ ವಚನ 1ರಲ್ಲಿ ನಾವು ನೋಡುತ್ತೇವೆ, ಸತ್ತ ನೊಣಗಳಿಂದ ಗಂದಿಗನ ತೈಲ ಕೂಡ ನಾರುತ್ತದೆ. ಸತ್ತ ನೊಣಗಳಿಂದ ಗಂದಿಗನ ತೈಲ ಕೂಡ ನಾರುತ್ತದೆ. ಅಂತೆಯೇ ಹುಚ್ಚುತನ ಕೊಂಚವಾದರೂ ಜ್ಞಾನಮಾನಗಳನ್ನೆಲ್ಲ ಕೆಡಿಸಿ ಬಿಡುತ್ತದೆ. ಹುಚ್ಚುತನದ ಚಿಹ್ನೆಗಳು ಅಂತ ಅಂದರೆ ಗ್ರಂಥಿಗನ ಅಂಗಡಿ, ಒಂದು ಅಂಗಡಿ, ಪರ್ಫ್ಯೂಮ್ ಅಂಗಡಿ, ಆ ಅಂಗಡಿ ಅಲ್ಲಿದೆ ಎಂಬುದು ಆ ಬೀದಿಯಲ್ಲಿ ಬರುವಾಗಲೇ ಅದರ ಸುವಾಸನೆ ಹರಿದು ಬರುತ್ತದೆ. ಆ ಸುವಾಸನೆಯ ಸ್ಮೆಲ್ಲನ್ನು ಹಿಡಿದುಕೊಂಡು ವ್ಯಕ್ತಿಗಳು ಅಂಗಡಿಗೆ ಬಂದು ಬಿಡ್ತಾರೆ. ಮಾತ್ರವಲ್ಲ, ಆ ಅಂಗಡಿ ಪೂರ್ತಿ ಆ ಸುವಾಸನ ಸೆಂಟಿಂದ ತುಂಬಿರುವ ಕಾರಣ ಸುವಾಸನೆ ತುಂಬಿರುತ್ತದೆ. ಆದರೆ ಅಷ್ಟು ಸ್ಥಳವನ್ನ ಸುವಾಸನೆ ತುಂಬಿಸಿಕೊಂಡಿದ್ದರೂ ಸಹ ಒಂದು ಸತ್ತ ನೊಣ ಅಥವಾ ಸತ್ತ ಇಲಿ ಅಲ್ಲಿ ಬಿದ್ದಿದ್ದು ಅದನ್ನ ಸರಿಯಾದ ಸಮಯಕ್ಕೆ ತೆಗೆದು ಡಸ್ಟ್ಬಿನ್ಗೆ ಹಾಕದೇ ಇದ್ದರೆ, ಅಲ್ಲಿಂದ ದೂರ ಮಾಡದೇ ಇದ್ದರೆ, ಆ ಸತ್ತ ಇಲಿಯ ವಾಸನೆ ಈ ಸುವಾಸನೆಯನ್ನ ಮೀರಿ ದುರ್ವಾಸನೆ ಒಡೆಯಲು ಪ್ರಾರಂಭ ಮಾಡಿಬಿಡುತ್ತದೆ. ಅದಕ್ಕೆ ಹುಚ್ಚುತನ ಕೊಂಚ ಇದ್ದರೂ ಸಹ ಒಳ್ಳೆಯ ಜ್ಞಾನವನ್ನ ಹಾಳು ಮಾಡಿಬಿಡುತ್ತದೆ. ಇವರು ಒಳ್ಳೆಯ ಜ್ಞಾನಿಗಳಾಗಿದ್ದರು, ಜ್ಞಾನದಿಂದ, ದೈವಿಕ ಜ್ಞಾನದಿಂದ ಮುನ್ನಡೆಸಲ್ಪಡುತ್ತಿದ್ದರು. ಧರ್ಮಶಾಸ್ತ್ರದ ಪಾರಾಯಣ ಮಾಡಿದ್ದರು, ನಕ್ಷತ್ರವನ್ನ ನೋಡಿ ನಕ್ಷತ್ರದ ಮಾರ್ಗದರ್ಶನದಲ್ಲಿ ಮುನ್ನಡೆಸಲ್ಪಟ್ಟರು. ಆದರೆ ಕೊಂಚ ಅವರು ಹುಚ್ಚುತನಕ್ಕೆ ಸಿಕ್ಕಿ ಹಾಕಿಕೊಂಡರು. ಮನುಷ್ಯನ ಅರಿವಿಗೆ, ಪ್ರಪಂಚದ ಜ್ಞಾನಕ್ಕೆ, ಪ್ರಕೃತಿಯ ನಿಯಮಕ್ಕೆ ಸೋತು ಹೋದರು. ನಾವು ಹುಡುಕುತ್ತಾ ಬಂದಿರುವುದು ಅರಸನನ್ನು ತಾನೇ, ಆತ ಅರಮನೆಯಲ್ಲಿ ಹುಟ್ಟಿದ್ದಾನೆ ಎಂದು ಕೊಂಚ ಹುಚ್ಚುತನ ಜ್ಞಾನವನ್ನೆಲ್ಲ ಕೆಡಿಸಿಬಿಟ್ಟಿತು. ಅವರು ಹೆರೋದನ ಮನೆಗೆ ಹೋದಾಗ ಅವರಿಗೆ ದಾರಿ ತೋರಿಸುತ್ತಿದ್ದ ನಕ್ಷತ್ರ ಕಣ್ಮರೆಯಾಯಿತು. ಅವರು ದಾರಿ ತಪ್ಪಿದರು. ಆ ಕೊಂಚ ದಾರಿ ತಪ್ಪುವಿಕೆ ಅವರ ಜೀವಿತದಲ್ಲಿ ತೆಗೆದುಕೊಂಡ ಒಂದು ಸಣ್ಣ ತಪ್ಪಾದ ತೀರ್ಮಾನ. ಹೆರೋದರಸನು ಕೋಪೋದ್ರಿಕ್ತನಾಗಿ ಕಳವಳಗೊಂಡು ಮಗುವಿನ ಸುದ್ದಿ ತಿಳಿಯದೆ ಎಷ್ಟೋ ಮಕ್ಕಳನ್ನ, ಗಂಡು ಮಕ್ಕಳನ್ನ, 2 ವರ್ಷ ಪ್ರಾಯದ ಒಳಗಿನ ಗಂಡು ಮಕ್ಕಳನ್ನ ಕೊಂದು ಹಾಕಿದನು. ಇದಕ್ಕೆ ಕಾರಣವಾದರು ಏನು? ಈ ಜ್ಞಾನಿಗಳ ಹುಚ್ಚುತನ ಅಥವಾ ಮೂರ್ಖತನ. ನಮ್ಮ ದಾರಿಯನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿಕೊಂಡಾಗ, ಯಾಕಂದ್ರೆ ಅವರಿಗೆ ದಾರಿ ತೋರಿಸಲು ನಕ್ಷತ್ರ ಈಗಾಗಲೇ ಇತ್ತು, ಅದರ ದಾರಿಯಲ್ಲಿ ಅವರು ಮುನ್ನಡೆಯಬೇಕಾಗಿತ್ತು. ಅದೇ ರೀತಿಯಲ್ಲಿ ಆಧ್ಯಾತ್ಮಿಕ ಜೀವಿತದಲ್ಲಿ ನಾವು ನೋಡುತ್ತೇವೆ, ಎಲೀಷನ ಬಳಿ ಗೇಹಜಿ ಎಂಬ ಶಿಷ್ಯನಿದ್ದ. ಅವನು ಎಲೀಷನ ಮಾರ್ಗದರ್ಶನದಲ್ಲಿ ಎಲೀಷನೊಟ್ಟಿಗೆ ಜೀವಿಸುತ್ತಿದ್ದ. ಅವನು ಎಲೀಷನ ಅನುಮತಿ ಇಲ್ಲದೆ ಕೊಂಚ ಆ ನಾಮನ ಕುಷ್ಠರೋಗಿ ಸೌಖ್ಯ ಹೊಂದಿ ಹಣಕಾಸು ಕೊಡುತ್ತೇನೆ ಎಂದು ಹೇಳುವಾಗ ತನ್ನ ಯಜಮಾನ ಹಣಕಾಸು ಏನು ಬೇಡ ಎಂದು ತಿರಸ್ಕರಿಸಿದನು. ಯಜಮಾನನು ಬೇಡ ಎಂದು ಹೇಳಿದಾಗ ಗೇಹಜಿ ಸಹ ಯಜಮಾನನಿಗೆ ವಿಧೇಯನಾಗಿ ಅದನ್ನು ಬೇಡ ಎಂದು ತಿರಸ್ಕರಿಸಬೇಕಾಗಿತ್ತು. ಆದರೆ ಕೊಂಚ ಪ್ರಾಪಂಚಿಕವಾದ ಹಣಕಾಸು, ಪ್ರಾಪಂಚಿಕವಾದ ಆಸೆ ಆಕಾಂಕ್ಷೆಗಳಿಗೆ ಅವನು ಮನಸ್ಸೋತ ಕಾರಣ ಎಲೀಷನಿಗೆ ಗೊತ್ತಿಲ್ಲದೆ ಹೋಗಿ ರಹಸ್ಯವಾಗಿ ನಾಮಾನನಿಂದ ವಸ್ತುಗಳನ್ನು ಪಡೆದುಕೊಂಡು ಮನೆಯಲ್ಲಿಟ್ಟುಕೊಳ್ಳುತ್ತಾನೆ. ಎಲೀಷನು ಕೇಳುತ್ತಾನೆ, ಗೇಹಜಿಯೇ, ನೀನು ಎಲ್ಲಿ ಹೋಗಿರುವೆ? ಆಗಲೂ ತನ್ನ ತಪ್ಪನ್ನ ಅವನು ಅರಿಕೆ ಮಾಡುವುದಿಲ್ಲ. ನಾನು ಎಲ್ಲಿಯೂ ಹೋಗಲಿಲ್ಲ ಗುರುವೇ, ಇಲ್ಲಿಯೇ ಇದ್ದೇನೆ ಎಂಬುದಾಗಿ. ನನ್ನ ಜ್ಞಾನ ದೃಷ್ಟಿಯಲ್ಲಿ, ಆತ್ಮ ದೃಷ್ಟಿಯಲ್ಲಿ ನೀನು ಕತ್ತೆಗಳ ಮೇಲೆ ವಸ್ತುಗಳನ್ನು ಹೇರಿಕೊಂಡು ಬರುವುದನ್ನು ನಾನು ನೋಡಿದೆ.
ನಾಮಾನನನ್ನ ಬಿಟ್ಟು ಹೋದ ಕುಷ್ಠ ನಿನ್ನನ್ನು, ನಿನ್ನ ಕುಟುಂಬವನ್ನು, ಸಂತಾನವನ್ನು ಬಾಧಿಸಲಿ. ನೋಡಿ, ಎಲೀಷನ ನಂತರ, ಎಲಿಯನ ನಂತರ ಎಲೀಷ 2 ಪಟ್ಟು ಅಭಿಷೇಕ, ಎಲೀಷನ ನಂತರ ಅವನ ಶಿಷ್ಯ ಗೇಹಜಿ ಇನ್ನೂ 2 ಪಟ್ಟು ಅಭಿಷೇಕದಲ್ಲಿ ಸೇವೆ ಶುಶ್ರೂಷೆ ಮಾಡಬೇಕಾಗಿದ್ದ ವ್ಯಕ್ತಿ. ಹುಚ್ಚುತನ ಕೊಂಚವಾದರೂ ಜ್ಞಾನಮಾನವನ್ನೆಲ್ಲ ಕೆಡಿಸಿಬಿಡುತ್ತದೆ. ಸರಿಯಾದ ಮಾರ್ಗದರ್ಶನದಲ್ಲಿ ಹೋಗುವಾಗ, ತಪ್ಪಾದ ಪರರಿಂದ ಮಾರ್ಗದರ್ಶನವನ್ನು ತೆಗೆದುಕೊಂಡಾಗ ನಾವು ಎಡವಿ ಬೀಳುತ್ತೇವೆ. ಆ ಜ್ಞಾನಿಗಳು ಮತ್ತೆ ಅವರು ಅರಮನೆಯನ್ನು ಬಿಟ್ಟು ಬೆತ್ಲೆಹೇಮನ್ನ ಹುಡುಕಲು ಪ್ರಾರಂಭ ಮಾಡುವಾಗ ಆ ನಕ್ಷತ್ರ ಮತ್ತೆ ಕಾಣಿಸಿಕೊಂಡಿತು. ಸರಿಯಾದ ದಾರಿಯಲ್ಲಿ ಮುನ್ನಡೆಸಲ್ಪಟ್ಟರು. ಇನ್ನೊಂದು ಕಡೆ ನೋಡ್ತೀವಿ, ಇವರು ನಿಜವಾಗಲೂ ಜ್ಞಾನದಿಂದ ನಡೆದುಕೊಂಡರು ಅಂತ. ಏನೆಂದರೆ, ಮಗುವನ್ನ ಕಂಡು ಮಗುವನ್ನ ಆರಾಧನೆ ಮಾಡುವುದಕ್ಕಾಗಿ ಶ್ರೇಷ್ಠವಾದ ಬೆಲೆ ಬಾಳುವ ಚಿನ್ನ, ಬೆಳ್ಳಿ, ಬಂಗಾರ, ರಕ್ತಬೋಳ, ಧೂಪವಸ್ತ್ರಗಳನ್ನ ತಂದಿದ್ದ ಅವರು ಅರಮನೆಯಲ್ಲಿದೆ ಎಂದು ಅರಸನನ್ನ ನೋಡುವಾಗ, ಅಯ್ಯೋ ನಾವು ರಾಜನ ಹತ್ರ ಬಂದ್ಬಿಟ್ಟಿದ್ದೀವಿ, ರಾಜನಿಗೆ ಕಪ್ಪ ಕಾಣಿಕೆ ಕೊಡ್ಬೇಕು ಅಂದ. ತಾವು ತಂದ ಕಾಣಿಕೆಗಳನ್ನ ರಾಜನಿಗೆ ಕೊಡಲಿಲ್ಲ. ನೋ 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 ನೋ, ನಾವು ಈ ಶ್ರೇಷ್ಠವಾದ ಕಾಣಿಕೆಗಳನ್ನ ತಂದದ್ದು ಮಗುವಿಗೋಸ್ಕರ, ಆ ರಕ್ಷಕನಿಗೆ ಇದು ಸಮರ್ಪಿತವಾಗಬೇಕೆಂದು ಮನುಷ್ಯನ ಅಧಿಕಾರಕ್ಕೂ ಸಹ ಭಯಪಡದೆ ಕಾಣಿಕೆಯನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಬಂದು ಮಗುವಿನ ಪಾದಕ್ಕೆ ಸಮರ್ಪಿಸಿ ಸಾಷ್ಟಾಂಗ ಅಡ್ಡಬಿದ್ದು ಆರಾಧಿಸಿ ಸುರಕ್ಷಿತವಾಗಿ ಹಿಂದಿರುಗಿ ಬಂದರು. ಇವತ್ತು ಹುಚ್ಚುತನ ಕೊಂಚವಾದರೂ ಜ್ಞಾನವನ್ನೆಲ್ಲ ಕೆಡಿಸಿ ಬಿಡುತ್ತದೆ. ಗೇಹಜಿ ನಮಗೆ ನಿದರ್ಶನವಾಗಿ ನಿಂತಿದ್ದಾರೆ. ಮೂರು ಜ್ಞಾನಿಗಳು ನಮಗೆ ಮಾರ್ಗದರ್ಶನವನ್ನು ತೋರುತ್ತಿದ್ದಾರೆ. ಆಧ್ಯಾತ್ಮಿಕವಾದ ಜೀವನ, ಕೌಟುಂಬಿಕ ಜೀವನ, ನಾವು ಒಳ್ಳೆಯ ಆಲೋಚನೆಯನ್ನು ಸ್ವೀಕರಿಸಿಕೊಳ್ಳಬೇಕು. ಕಂಡ ಕಂಡವರ ಬಳಿ ನಿನ್ನ ಹೃದಯವನ್ನು ತೆರೆದಿಡಬೇಡ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸಿರಾಕನ ಗ್ರಂಥದಲ್ಲಿ ನಿನ್ನ ಹೃದಯದ ಆಲೋಚನೆಯನ್ನು ಕಂಡ ಕಂಡವರ ಬಳಿ ತೆರೆದಿಡಬೇಡ. ನೀನು ಆಲೋಚನೆಯನ್ನು ಕೇಳುವಾಗ ಆ ವ್ಯಕ್ತಿ ನಂಬಿಗಸ್ತನಾಗಿದ್ದು, ಪ್ರಾಮಾಣಿಕನಾಗಿದ್ದು, ದೈವಿಕ ಸ್ವಭಾವದಲ್ಲಿ ಮುನ್ನಡೆಸುವವನಾಗಿದ್ದರೆ ಮಾತ್ರ ಅಂಥವನ ಬಳಿ ನಿನ್ನ ಆಲೋಚನೆಯನ್ನ ನೀನು ಕೇಳಿಕೊ. ಸತ್ಯದ ಆಲೋಚನೆಯನ್ನಿತ್ತು ಸನ್ಮಾರ್ಗದಲ್ಲಿ ಮುನ್ನಡೆಸುವರು. ತಪ್ಪಾದ ಆಲೋಚನೆಗಳು, ತಪ್ಪಾದ ಮಾರ್ಗದರ್ಶನಗಳು ನಮ್ಮ ಜೀವಿತದ ದಾರಿಯನ್ನೇ ಕೆಡವಿ ಹಾಕಿಬಿಡುತ್ತದೆ. ಕರ್ತರಾದ ಯೇಸುವೆ, ಯೆಶಾಯ 48:17 ನಾನು ನಿಮಗೆ ಕ್ಷೇಮಕರವಾದ ಮಾರ್ಗವನ್ನು ಬೋಧನೆ ಮಾಡುವ ದೇವರು, ಕ್ಷೇಮಕರವಾದ ಹಾದಿಯಲ್ಲಿ ಕೈ ಹಿಡಿದು ಮುನ್ನಡೆಸುವ ದೇವರು ಎಂದು ನುಡಿದಿದ್ದೀರಿ. ನಮ್ಮ ಜೀವಿತದ ಮಾರ್ಗಕ್ಕೆ ನೀವೇ ಮಾರ್ಗದರ್ಶಕರಾಗಿದ್ದು ಪವಿತ್ರಾತ್ಮರ ಕೃಪೆಯಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.